ಮೋಲ್ಡಿಂಗ್ ಆಯಿತು ಅದನ್ನು. ಇನ್ನು ಪ್ಲಾಸ್ಟಿಂಗ್ ಶುರು ಮಾಡೋದೇ ಇರೋದು. ಹ್ಞೂ ಯಾವ ಶುರು ಮಾಡ್ತಾರೋ ಏನೋ. ಪಾತಣ್ಣಂಗೆ ಪಾಪ ಕೆಲಸಗಳು ಜಾಸ್ತಿ, ಕೆಲಸದವ್ರು ಬೇರೆ ಸಿಗಲ್ಲ. ಅಯ್ಯೋ ಮಾಡ್ಸೋದು ಭಾಳ ಕಷ್ಟ ಐತೆ. ಹ್ಞೂ ಇನ್ನು ಪ್ಲಾಸ್ಟಿಂಗ್ ಶುರು ಮಾಡಿದ್ರೆ ಅದೊಂದು ತಿಂಗಳಾಗುತ್ತೆ, ತಿಂಗಳ ಮೇಲೆ ಆಗುತ್ತೆ ಅನಿಸುತ್ತೆ ಪ್ಲಾಸ್ಟಿಂಗು. ಆಮೇಲೆ ಕಲ್ಲು ಹಾಕೋದು, ಎಷ್ಟು ಕೆಲಸಗಳು ಅಯ್ಯಪ್ಪ, ಭಾಳ ಕಷ್ಟ ಅಪ್ಪ ಮನೆ ಕಟ್ಟೋದು. ಹ್ಞೂ ಇವಾಗ ನೋಡು, ಅದು ಮೋಲ್ಡ್ ಹಾಕಿ ಅದನ್ನೆಲ್ಲ ತೆಗೆದ್ರು, ಇವಾಗ ಎಷ್ಟು ಕಷ್ಟ. ಹ್ಞೂ ಅಯ್ಯೋ ಭಾಳ ಕಷ್ಟ ಅಮ್ಮ ತಾಯಿ. ಹೆಂಗೋ ನಮ್ಮ ಬೇರೆ ಎರಡು ಮನೆ ಅಲ್ಲ, ಎರಡು ಮನೆನೂ ಒಂದೇ ಥರ ಕಟ್ತಾ ಇರೋದ್ರಿಂದನ ಅಯ್ಯೋ ಸಖತ್ತು ಖರ್ಚು. ಹ್ಞೂ ಭಾಳ ದುಡ್ಡು ಹಾಕಂತೈತೆ, ಹಾಗೇನೆ ಚೆನ್ನಾಗೂ ಕಾಣ್ತೈತೆ. ದುಡ್ಡು ಹಾಕ್ದಂಗೆ ಹಾಕ್ದಂಗೆ ಚೆನ್ನಾಗಿರುತ್ತೆ ಮನೆ, ಆದರೆ ದುಡ್ಡು ಖರ್ಚು ಆಗ್ತಾ ಇರುತ್ತೆ. ಹ್ಞೂ ಲಾಸ್ಟಿಗೆ ಇನ್ನೆಷ್ಟು ದಿನಕ್ಕಾಗುತ್ತೋ ಬಿಡು ಪ್ರೀತಿ ಅಕ್ಕ, ಮೆಲ್ಲಕ್ಕೆ ಆಗೋಣ. ಯಾವುದೇ ಆಗಲಿ ಆ ಥರ ಮಾಡ್ಕೋಬಾರ್ದು, ಆ ಥರ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ. ಸುಮ್ಮನೆ ಹ್ಞೂ ಮೆಲ್ಲಕ್ಕೆ ಆಗಲಿ, ಇನ್ನೇನು ಮಾಡೋಕ್ಕಾಗುತ್ತೆ, ಇಷ್ಟು ದಿವಸನೇ ಆಗೈತೆ. ಎಲ್ಲ ಮೆಲ್ಲಕ್ಕೆ ಒಂದೇ ಸತಿ ನೀಟಾಗಿ ಮಾಡ್ಕೊಂಡು ಬರೋಣ, ಎಲ್ಲ ಒಂದೇ ಸತಿ ಮಾಡ್ಸೋಣ. ಹ್ಞೂ ಎಲ್ಲ ವಾರ್ಡ್ರೋಬು ಬಟ್ಟೆ ಇಟ್ಕೊಳ್ಳೋಕ್ಕೆ ಎಲ್ಲ ಒಂದೇ ಸತಿ ಮಾಡಿಸ್ಕೊಂಡು ಬರೋಣ. ಹ್ಞೂ ಮತ್ತೆ ಆಗ್ಲೆಲ್ಲ ಮಾಡ್ಸೋಕ್ಕಾಗಲ್ಲ, ನೀಟಾಗಿ ಒಂದೇ ಸತಿ ನೀಟಾಗಿ ಮಾಡಿಸ್ಕೊಂಡು ಬಂದಾಯಿತು. ನೀರು ಹಾಕ್ತೀನಕ್ಕ ಆ ಕಡೆಗೆ? ಹಾಂ ಮೋಟ್ರ್ ಆನ್ ಮಾಡೋಣ, ಬಿಡ್ತೀಯ ಆ ಕಡೆ? ಇಲ್ಲ ಕವ, ನಾನು ನಾಳೆನೇ ಬಿಟ್ಟೆ ಆ ಕಡೆಗೆಲ್ಲ. ನಾನು ಮೋಟ್ರ್ ಎತ್ಬಿಟ್ಟು ಬಿಟ್ಟಿದ್ದೀನಿ ಬಿಡು. ಹ್ಞೂ ಏನು ನೀರಾಗ್ಲಲ್ಲ ಇವಾಗೇನು ಬಿಡ ಅಂಥದ್ದೇನಿಲ್ಲ, ಬಿಟ್ಟಿದ್ದೀನಿ ನಾಳೆನೇ. ಹ್ಞೂ ಇವಾಗಿನ ಈಗಿನ ಬಿಟ್ಟು ನಿಂತ್ಕೊಂಡೆ ಅಷ್ಟೇ. ನಾನು ಡ್ಯೂಟಿಯಿಂದ ಬಂದು ಕೈಕಾಲು ಮುಖ ತೊಳ್ಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಹೆಂಗೆ ಕಟ್ತಿದ್ದಾರಪ್ಪ ಪ್ರೀತಿನೂ ಕವನ. ಯಪ್ಪ ದೇವ್ರೇ, ಹೆಂಗೆ ಇದ್ದಾರೆ, ಹೆಂಗೆ ಬರ್ತಾರೆ ಇವ್ರ ಮನ್ಯಾಗ ಯಾವುದು ಕೆಡ್ತಾ ಇಲ್ವಲ್ಲ ನೋಡೋಣ ಅಂದರೆ. ಹಾಂ ಹೆಂಗೆ ಮನೆ ನೋಡು, ಎಷ್ಟು ದೊಡ್ಡ ಮನೆ ಕಟ್ತಾ ಇದ್ದಾರೆ, ಅದರಲ್ಲಿ ಎರಡು ಮನೆ. ಯಪ್ಪ ಎಷ್ಟು ದೊಡ್ಡ ಮನೆ, ಹೆಂಗೆ ಕಟ್ತಿರ್ಬೋದಪ್ಪ ಇಂಥ ಮನೆನ ಅನ್ನಿಸ್ತೈತೆ ನನಗೆ. ಹ್ಞೂ ಅಯ್ಯೋ ದೇವ್ರೆ, ಇನ್ನೆಲ್ಲಿ ಇಕ್ಕೊಂಡಿರ್ಬೇಕು ದುಡ್ಡ ಅನ್ನಿಸ್ತೈತೆ. ಎರಡು ಮನೆ ಕಟ್ಟೋದಂದ್ರೆ ಏನು ಸುಮ್ಮನೆ ಅಲ್ಲ ಇವಾಗಿನ ಕಾಲದಾಗ. ಒಂದು ಮನೆ ಕಟ್ಟೋದೇನೇ ಅಷ್ಟು ದೊಡ್ಡ ವಿಚಾರ ಅಂತಂದ್ರಾಗ ಎರಡು ಮನೆ ಕಟ್ಟೋದು ಅಂತಂದರೆ ಏನು ಅಂದ್ರೆ ಒಂದು ಐವತ್ತು ಅರವತ್ತು ಸಾವಿರ ಬೇಕು ಅನಿಸುತ್ತೆ. ಹ್ಞೂ ಇದಕ್ಕೆ ನಾನು ಲಿಫ್ಟ್ ಬೇರೆ ಮಾಡ್ತೀನಿ ಅಂತ ಹೇಳಿ ಮಾತಾಡ್ತಿದ್ರು, ಲಿಫ್ಟೂ ಮಾಡ್ತಾರೇನೋ. ಹ್ಞೂ ಅಂದು ಏನೇನು ಮಾಡ್ತಾರೋ ಏನೋ ನೋಡೋಣ. ಹ್ಞೂ ಯಾವ ಲಿಫ್ಟ್ ಮಾಡ್ತಾರೆ ಏನು ಎತ್ತ ಅಂತ ಹೇಳಿ ಅವಳು ಕವನ ಹೇಳೋಳು ಲಿಫ್ಟ್ ಮಾಡ್ತೀವಿ ಅಂತ. ಎಲ್ಲಿ ಮಾಡ್ತಾಳೋ ಲಿಫ್ಟು? ಎಲ್ಲ ನಾವು ಹಿಂಗೆ ಮಾಡ್ತಾ ಇರೋದಕ್ಕೆ ಅಯ್ಯೋ ಒಂದೇ ಹತ್ರ ಇರಬಾರ್ದು, ನಾಳೆ ಹೊತ್ನಾಗ ತೊಂದರೆ ಆಗುತ್ತೆ, ಬೇಡ ಸುಮ್ಮನೆ ಪಕ್ ಪಕ್ ತಕ್ಕಟ್ಟು ಕೇಳ್ರಿ ಅಂತಾರೆ. ಪಕ್ ಪಕ್ ತಕ್ಕಟ್ಟಿದ್ರಿ ಅದು ಇನ್ನೆಷ್ಟು ಆಗೋದು ನೀನೇ ಹೇಳು. ಹಾಂ ಒಂದು ರೂಮು ಹಾಲು ಅಡುಗೆ ಮನೆ ಆಗೋದು, ಚಿಕ್ಕದಾಗೋದು ಏನೋ ಜನ ಹಂಗಂತಾರೆ. ಹ್ಞೂ ಅಯ್ಯೋ ಒಂದೇ ಹತ್ರ ಇದ್ದರೆ ಜಗಳ ಆಡ್ತೀರಾ ಜಗಳ ಆಡ್ತೀರಾ ಅಂತಂದು ಯಾಕೆ ಜಗಳ ಆಡ್ತೀವಿ ನಾವು? ಯಾಕೆ ಜಗಳ ಆಡೋಕ್ಕಾಗುತ್ತೆ ಹೇಳು? ಹಾಂ ನಾವು ಒಂದು ಪಾಡಿಗೆ ನಾವು ಚೆನ್ನಾಗಿದ್ರೆ ಯಾಕೆ ಜಗಳ ಆಡೋಕ್ಕಾಗುತ್ತೆ? ಜಗಳ ಆಡೋಕ್ಕಾಗೋದೇ ಇಲ್ಲ, ಹೊಂದ್ಕೊಂಡು ಹೋಗ್ಬೇಕಷ್ಟೇ. ಹ್ಞೂ ಹೊಂದ್ಕೊಂಡು ಹೋದರೆ ಯಾವುದೂ ಇರಲ್ಲ. ಯಾರೇ ಆಗಲಿ, ನಾನಾಗಲಿ ನೀನಾಗಲಿ ಹೊಂದ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಿರ್ಬೋದು. ಹ್ಞೂ ಯಾಕೆ ಹೊತ್ತಕ್ಕಾಗಲ್ಲ, ಅವರು ಜಗಳ ಮಾಡ್ಕೊಂತಾರೆ ಹಂಗೆ ಹಿಂಗೆ ಅಂತ ಈಗಲೇ ಮಾತಾಡ್ತಾರಂತೆ ಜನ. ಹ್ಞೂ ನೋಡ್ಬಂತೆ ತಡಿ, ಅವರಿಬ್ಬರು ಜಗಳ ಮಾಡ್ಕೊಂತಾರೆ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಾರಂತೆ. ಬಿಡು ಲಿಫ್ಟ್ ಮಾಡ್ಸೋಣ, ಹಂಗೆ ಏನಾದರೂ ಆಗಲ್ಲಪ್ಪ ನಮಗೆ ಮೇಲಕ್ಕೆ ಹೋಗೋಕ್ಕೆ, ಮೆಟ್ಲು ಹತ್ತಕ್ಕೆ ಆಗಲ್ಲಪ್ಪ ಅನ್ನೋದೊಂದು ಸಂದರ್ಭ ಬಂದಾಗ ಲಿಫ್ಟ್ ಮಾಡ್ಸನ್ ಬಿಡು ಅಲ್ವೇ? ಅದೇ ಮತ್ತೆ ಲಿಫ್ಟ್ ಮಾಡಿಸಿದ್ರೆ ಆಯಿತು. ಲಿಫ್ಟ್ ಮಾಡಿಸಿದ್ರೆ ಎಂಥವ್ರು ಹೋಗ್ಬೋದು. ಹ್ಞೂ ಹಂಗೆ ಹತ್ತಕ್ಕಾಗಲಿಲ್ಲ ಅಂದ್ರೆ ಜನ ಏನಿವಾಗ ಮಾಡ್ತಾ ಇರೋದಕ್ಕೆ ಏನಾದರೂ ಒಂದು ಕೊಂಕು ಹುಡುಕ್ಬೇಕು, ಹುಡುಕ್ತಾರೆ ಅಷ್ಟೇ. ಏನಾದರೂ ಒಂದು ಹೇಳ್ಬೇಕು, ಹೇಳ್ತಾರೆ. ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಿಡ ಪ್ರೀತಿ ಅಕ್ಕ ನೀನು. ಅಷ್ಟೇ, ನಮ್ಮ ಕೆಲಸ ಆಯಿತು, ನಾವಾಯಿತು, ನಮ್ದೇನಾಯ್ತು ಅದನ್ನ ನೋಡ್ಕೊಂಡು ಇರೋಣ. ಹ್ಞೂ, ಲಿಫ್ಟ್ ಬೇರೆ ಮಾಡಿಸ್ತಾರಂತೆ. ಯಪ್ಪ, ಲಿಫ್ಟ್ ಇನ್ನೆಲ್ಲಿ ಮಾಡಿಸ್ತಾರಪ್ಪ? ಇನ್ನೆಲ್ಲಿ ದುಡ್ಡು ಉಟ್ಕೊಂಡವ್ರಪ್ಪ? ಇವಳಂತೂ ನಾವೇನ ಮಾತಾಡೋಕ್ಕಿಲ್ಲ ಕಣ್ಕವನ. ಬಂದು ಮಾ ಕೇಳಿಸ್ಕೊಂತಾ ಇರ್ತಾಳೆ, ಸುಮ್ಮನೆ ನೋಡ್ತಾ ಇರ್ತಾಳೆ ನಮ್ಮ ಮನೇನ. ಅಯ್ಯೋ, ಇವಳಂತ ಅರ್ಧ ದೃಷ್ಟಿ ಆಗುತ್ತೆ ಕಣೆ ನಮ್ಮ ಮನೆಗೆ.
ಏನಮ್ಮ ಪರಮ ಹಿಂಗೆ ನೋಡ್ತಾ ನಿಂತ್ಕೊಂಡು?
ಏನಿಲ್ಲ ಕಣಣ್ಣ, ಮನೆ ನೋಡ್ತಾ ಇದ್ದೀನಿ. ಹ್ಞೂ ನೋಡಪ್ಪ ಹಿಂಗೆ ಕಟ್ಬಿಟ್ರು ಅಂತೇಳಿ ನೋಡ್ತಾ ಇದ್ದೀನಿ ಅಣ್ಣ. ಏನು ಮಾಡೋಣ, ನನ್ನ ಕಾಲು ತೆಗ್ದು ಸಿಕ್ ಬಂದಿರೋ ದೇಸೆಯಿಂದನ ಎಷ್ಟು ಒಳ್ಳೇದಾಗೈತೆ ಅಂತ ಅನ್ನಿಸ್ತೈತಿ. ಆಯ್ತಾಗ ಏನೋ ಹೇಳ್ತಾ ಇದ್ದಾಳೆ, ನಮ್ಮಂತಕ್ಕೆ ಬರೋಕ್ಕಿಲ್ಲ, ನಮ್ಮ ಹಿಂದೆಲೇ ಬರ್ತಾಳೆ, ನಮ್ಮನ್ನೇ ನೋಡ್ತಿರ್ತಾಳೆ, ಮನೆಯೇ ನೋಡ್ತಾಳೆ. ಯಪ್ಪ, ಫಸ್ಟ್ ಒಂದು ಒಂದು ಸುತ್ತೂರನ ದೃಷ್ಟಿಗೊಂಬೆ ತಂದು ಹಾಕಬೇಕು. ಮಾವನ್ಗೆ ಹೇಳ್ಬೇಕು ದೃಷ್ಟಿಗೊಂಬೆ ತಂದು ಹಾಕು ಅಂತ. ಮೊದಲೇ ಜನಗಳ ಕಣ್ಣು ಸರಿ ಇರೋದಿಲ್ಲ, ದೃಷ್ಟಿಗೊಂಬೆ ತಂದು ಹಾಕ್ಬೇಕು ಕವನ. ತಿರ್ಗಾ ಓಟು ಯಾಕೆ?
ನೋಡಮ್ಮ, ಹೆಂಗಿರ್ಬೋದಾಗಿತ್ತು ಅಂತ ಒಳ್ಳೆ ಮನೆ ಕಟ್ಟಿಸ್ತಾರೆ. ಇವಾಗೆಲ್ಲ ಊರಾಗ ಹಂಗೆ ಅಂತಾರೆ, ಹ್ಞೂ ಹೆಂಗಿರ್ಬೋದಾಗಿತ್ತು ಹೆಂಗಿರ್ಬೋದಾಗಿತ್ತು ಅಂತ. ಏನೇನು ಭಾಳ ಚೆನ್ನಾಗಿರ್ಬೋದಾಗಿತ್ತಮ್ಮ, ಏನು ಮಾಡ್ತೀಯ, ನಿನಗೆ ಅದೃಷ್ಟವಿಲ್ಲ ಅನಿಸುತ್ತೆ. ಹ್ಞೂ ಯಾಕೆ ಆಗಲಿ ಅದೃಷ್ಟ ಇರ್ಬೇಕು ಕಣಮ್ಮ, ಅದೃಷ್ಟ ಇದ್ರೇ ಆಗೋದು. ಹ್ಞೂ ಅದೃಷ್ಟನೂ ಇರಬೇಕು ಅನ್ನೋದು ನಮ್ಮ ಹಣೆ ಬರ್ದ ಬರ್ದಿರಬೇಕು.
ನಾನಿದ್ದಾಗ ಬರೀ ಕಟ್ತೀವಿ ಕಟ್ತೀವಿ ಎಂಬರು ಕಟ್ಲೇ ಇಲ್ಲ. ಹ್ಞೂ ನಾನು ಕಾಲು ತೆಗೆದು ಬಂದೆ, ಇವಾಗ ಕಟ್ಟಕ್ಕೆ ನಿನ್ಕೊಂಡ್ರೆ ಇಂಥ ಮನೆ ಕಟ್ತಾರೆ ಎಂಬುದು ಗೊತ್ತಿದ್ರೆ ನನ್ನ ದೇವರ ಹಣಗೆ ಹಿಂಗೆ ಮಾಡ್ಕೊಂತಿರ್ಲಿಲ್ಲ ಕಣಣ್ಣ. ಇವಾಗ ನನ್ನ ಜೀವನ ಹಾಳು ಮಾಡ್ಕೊಂಡು ಹೇಳ್ಬಾರ್ದು. ಹ್ಞೂ ಅಲ್ವಾಪ್ಪ, ನನ್ನ ಮಗ ಬೇರೆ ಯಾರನ್ನು ದುಡ್ಡು ಹೊತ್ಕೊಳ್ಳೋದೆ ಹೋದ, ಸಿಗಲಿಲ್ಲ ಅವನು. ಏನು ಮಾಡೋಣ ಅನ್ನಿಸ್ತೈತೆ. ನಾನು ನಮ್ಮಮ್ಮ ಹಿಂಗೇನೆ ಕಷ್ಟಪಟ್ಟು ಮಾಡ್ಕೊಂಡು ಹೋಗ್ತೀವಿ, ಏನು ಮಾಡೋಣ? ಹ್ಞೂ ಹೆಂಗನ ಮಾಡ್ಕೊಂಡು ಉಣ್ಬೇಕಲ್ಲಣ್ಣ, ಜೀವನ ನಡೆಸ್ಕೊಂಡು ಹೋಗ್ತಾ ಇರಬೇಕು. ನಮ್ಮಪ್ಪ ಏನೋ ಬಂದೈತೆ, ಬಿಡಿಸ್ಕೊಂಬಂದಿದ್ದೀವಿ. ಏನು ಮಾಡ್ತೀವಿ, ನಮ್ಮಪ್ಪ ಏನು ಮಂಕದಂಗೆ ಆಗ್ಬಿಟ್ಟೈತೆ. ಹ್ಞೂ ಮಾತಾಡಲ್ಲ ಏನಿಲ್ಲ.
ಹ್ಞೂ ನಾನು ಹಂಗೆ ಅನ್ಕಂಡು, ಮೀಸೆ ಮಯೂರಣಯ್ಯ ಎಲ್ಲೆಲ್ಲ ಬರಲ್ವಲ್ಲ ಬಂದವ್ರೆ, ಪೊಲೀಸ್ ಸ್ಟೇಷನಿಂದ ಕರ್ಕೊಂಬಂದವ್ರೆ ಅಂತಿದ್ರು, ಎಲ್ಲೆಲ್ಲ ಬರಲ್ವಲ್ಲ ಅನ್ಕಂಡು. ಹಂಗಾರೆ ಫುಲ್ ಸೈಲೆಂಟ್ ಮನುಷ್ಯ.
ಮತ್ತೆ ಏನಣ್ಣ, ಅಲ್ಲಿ ಚೆನ್ನಾಗಿ ಒಂದು ಕಳಿಸ್ಬಿಟ್ಟವ್ರೆ. ಅಲ್ಲಿ ಸುಮ್ಮನೆ ಏನಣ್ಣ ಪೊಲೀಸ್ ಸ್ಟೇಷನಾಗ ಎಷ್ಟೊಂದು ದಿವಸ ಇತ್ತು, ಅದಕ್ಕೇನೆ. ಹ್ಞೂ ಅಲಸ್ಮಕ ಮಾಡಿರೋ ಕೆಲಸದಿಂದ ಏನು ಮಾಡೋಣ. ಹ್ಞೂ ನಮ್ಮಪ್ಪ ಇಷ್ಟು ದಿವಸ ಅಲ್ಲಿರ್ಬೇಕಾಯ್ತು. ಅವರಪ್ಪ ಸ್ಟೋರಿ ಹಾಕಿದಾಳಕ್ಕ, ಅವರಪ್ಪ ಸ್ಟೋರಿ ಮಾತಾಡ್ತಾ ಇದ್ದಾಳೆ. ಹ್ಞೂ ಅವರಪ್ಪಯ್ಯ ಹ್ಞೂ ಇದು ಪೊಲೀಸ್ ಸ್ಟೇಷನ್ಗೆ ಹೋಗಿತ್ತಲ್ಲ, ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡೈತಂತೆ. ಕಣೆ ನಾನು ಹಂಗೆ ಅಂತಿದ್ದೆ, ಯಾಕೋ ಗೊತ್ತಿಲ್ಲ ಮನುಷ್ಯ ಹೊರಕ್ಕೆ ಏನು ಮಾಡ್ತಿರ್ಬೇಕು ಅನ್ಕೊಂತಿದ್ದೆ. ಹ್ಞೂ ಭಾಳ ಸೈಲೆಂಟ್ ಆಗ್ಬಿಟ್ಟರೆ ಏನು ಹಂಗೇನೆ ಜಾಸ್ತಿ ಬಿಲ್ಡಪ್ ಆಗಿಬಿಟ್ಟಿತ್ತು. ಏನು ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನನ್ನ ಕತೆ ಇನ್ನೂ ಗೊತ್ತಿಲ್ಲ, ನಾನು ಎಂತ ನಂಬೋದು ಗೊತ್ತಿಲ್ಲ, ಹಂಗೆ ಹಿಂಗೆ ಅಂತೇಳಿ ಯಾರಿಗಾನ ಆಗಲಿ ಹೆಂಗೆ ಮಾತಾಡೋನು. ಇವಾಗ ಬುದ್ಧಿ ಬಂದೈತಿ. ಹ್ಞೂ ಇವಾಗ ಬುದ್ಧಿ ಬಂದಿರೋದ್ರಿಂದನ ಸುಮ್ಮನೆ ಹೊರಗೆ ಬರಲ್ಲ ಇವಾಗ. ಹ್ಞೂ ಯಾರೇನಂದರು ಅಂತ ಹೇಳಿ ಇವಾಗ ಹೆದರಿಕೆ ಅಂತಾನೆ. ಹ್ಞೂ ಇವಾಗ ಒಂದಿಷ್ಟು ಭಯ ಬಂದೈತಿ, ಚೆನ್ನಾಗೆ ಭಯ ಬಂದೈತಿ. ಬೋಲ್ ಕಳ್ತನ ಮಾಡೋನ್ ಕಣೆ, ನನಗೆ ಹಂಗೆ ಅನ್ಸೋದು. ಹ್ಞೂ ಅಯ್ಯೋ ಇವನೇ ನಿಂತಾನು ಹಿಂಗೆ ಕಳ್ತನ ಮಾಡ್ತಾನೆ ಅನ್ಸೋದು.
ಬೇಡತ್ತ, ಇವಾಗ ಏನು ಯೋಚನೆ ಮಾಡ್ತಿ? ಹ್ಞೂ ಆದಮೇಲೆ ಯಾವ್ದನ್ನು ಯೋಚನೆ ಮಾಡಬಾರ್ದು. ನೀನು ಒಂದಿಟ್ಟು ಎಚ್ಚರಿಕೆ ತಗೊಂಡು ಇದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಹ್ಞೂ ಇವಾಗ ನೋಡಿ ನೀನು ಎದ್ದಾಗ ಬೈನಾಗ ನೋಡೋದೇ ಆತು.
ನೋಡೋದೇ ಆತು ಅಂತ ಯೋಸ್ಪಟ್ಟು ಹೇಳ್ತೀಯಣ, ಸುಮ್ಮನೆ ನೋಡ್ತಾನೆ ಇದ್ದೀನಿ. ಯೋಸ್ಪಟ್ಟು ನೋಡೋಣ, ನನಗೂ ನೋಡಿ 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 ಸಾಕಾಗ್ಬಿಟ್ಟೈತಿ. ಹ್ಞೂ ಅಲ್ಲ ನೋಡು, ಇವಾಗ ನಮಗೂ ಅದೃಷ್ಟ ಇಲ್ವಲ್ಲಪ್ಪ, ಅದೃಷ್ಟ ಹೆಂಗೆ ಬರುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಹ್ಞೂ ನೋಡಿ ನೋಡಪ್ಪ, ಅಮ್ಮ ಇಲ್ವಂತೆ, ಅಮ್ಮ ಈಗ ಇಲ್ಲಿ ಹೊತ್ಕೊ ಹೊತ್ಕೊನು ಎಂಥ ಚೆನ್ನಾಗಿ ಮಾಡ್ಕೊಂಡು ಹೆಂಗೆ ಹೋಗ್ತಾರೆ ಎಲ್ಲನ ಅನ್ನಿಸ್ತೈತಿ. ಹ್ಞೂ ಆಗ ಅವನು ಯಾರೋ ಚಿಕ್ಕ ಯಜಮಾನ್ರು ಮಾಡಿದ್ದು, ಅವ್ನು ತಂದು ಮದುವೆ ಮಾಡಿದ್ದು. ಹ್ಞೂ ಬಂಗಾರದ ಅಂಗಡಿಯನು.
ಹೌದೇನು? ಬೇಡತ್ತ, ಇನ್ನೇನು ಮಾಡೋಕ್ಕಾಗುತ್ತೆ? ನಿನ್ನ ಪಾಡಿಗೆ ನೀನು ಇರಮ್ಮ ಅತ್ತ. ಹ್ಞೂ ಯಾರಿಗೇನು ಹೇಳೋದಿಲ್ಲ, ಯಾರಿಗೇನು ಅಂಬೋದು ಇಲ್ಲ, ಯಾರ್ಯಾರಿಗೆ ಕೊಡೋದಿಲ್ಲ, ಏನಿಲ್ಲ. ನೀವು ಒಂದಿಟ್ಟು ದುಡ್ದು ಯಾತನ ಮಾಡ್ಕೇಳ್ರಿ ಅಷ್ಟೇ. ಹ್ಞೂ ಜೀವನ ಮಾಡೋಕ್ಕೆ ಮಾಡ್ಕೊಂಡ್ರೆ ಸಾಕು ಇವಾಗಿನ ಕಾಲ್ದಾಗ.
ಪಾರುಗಂತೂ ನಮ್ಮ ಮನೆ ನೋಡಿ ಸಹಿಸ್ಕೊಳಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ಮಾತಾಡೋಕ್ಕಾಗ್ತಿಲ್ಲ. ನಮ್ಮ ಮನೆ ಇಷ್ಟ ಹಂತದಲ್ಲಿದೆ ಇವಾಗ. ಎರಡು ಮೋಡ ಆಯ್ತು ಎರಡು ಮನೆಯೂ. ಇವಾಗ ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡಬೇಕು, ಇನ್ನೂ ಕೆಲಸದವ್ರು ಬಂದಿಲ್ಲ. ಅದಕ್ಕೆ ನಾನು ಕವನ ದಿನ ಬರ್ತಾ ಇರ್ತೀವಿ. ಇವಳು ಯಾರ ಹತ್ರ ಆದ್ರೂ ಹಂಗೆ ಹಿಂಗೆ ಅಂತ ಏನಾನ ಬೈಕ್ ಅಂತಾಳಂತೆ. ಅದಕ್ಕೆ ನಾವು ಸುಮ್ಮನೆ ಲಿಫ್ಟ್ ಮಾಡಿಸ್ಬಿಡೋಣ ಅಂತ ಇದ್ದೀವಿ. ಲಿಫ್ಟ್ ಮಾಡಿಸಿದ್ರೆ ಮನೆ ಚೆನ್ನಾಗಿರುತ್ತಲ್ಲ, ಲಿಫ್ಟ್ ಮಾಡ್ಸೋಣ ಅಂತ ಇದ್ದೀವಿ. ಹ್ಞೂ ಲಿಫ್ಟ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ನೋಡ್ತಾ ಇರಿ, ನೇನೋ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.